ಕಳೆದ ವಿಧಾನಸಭೆ ಉಪಚುನಾವಣೆಯಲ್ಲಿ ತಾವೆಲ್ಲ ಗಮನಿಸಿದ್ದೀರಿ. ಚನ್ನಪಟ್ಟಣ ಕುಮಾರಸ್ವಾಮಿ ಏನ್ ಮಾಡ್ದ, ಏನ್ ಕಾರ್ಯಕ್ರಮ ಮಾಡಿದ್ದಾನೆ, ಎಲ್ಲಿದೆ ಸಾಕ್ಷಿ ಗುಡ್ಡೆ, ಎಲ್ಲ ರೀತಿ ಅಪಪ್ರಚಾರಗಳು ಮಾಡಿದಂಥದ್ದು ನೀವೆಲ್ಲ ನೋಡಿದ್ದೀರಿ. ಜಯಮುತ್ತು ಏನೋ ಒಂದು ಮಾತು ಹೇಳ್ದ, ಈಗ ಮಾತನಾಡಬೇಕಾದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಅನ್ಯಾಯ ಮಾಡಿದೀವಿ, ನೀವ್ಯಾರು ಅನ್ಯಾಯ ಮಾಡಿಲ್ಲ, ನಾನು ದೋಷ ನಿಮಗೆ ಕೊಡೋದು ಇಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತ ನಿಷ್ಠಾವಂತ ಕಾರ್ಯಕರ್ತರು ಈ ಕ್ಷೇತ್ರದಲ್ಲಿ ನೀವು ಎಷ್ಟು ನೋವು ಪಟ್ಟಿದ್ದೀರಿ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಚುನಾವಣೆಯ ಫಲಿತಾಂಶ ಬಂದ ಮೇಲೆ ರಾಜಕಾರಣದಲ್ಲಿ ಏಳು ಬೀಳು ಇದ್ದಿದ್ದೇ ಇದೆಲ್ಲ, ನಾವು ನೋಡಿದ್ದೇವೆ ಇದೆಲ್ಲ. ಇದಕ್ಕೇನು ಅಂಜಿ ಕೂರವರು ಅಲ್ಲ ನಾವು. ಈಗ ನಾಲ್ಕು ತಿಂಗಳಾಯ್ತು ಚುನಾವಣೆಯಾಗಿ, ಆಯ್ತಪ್ಪ, ಏನ್ ಚನ್ನಪಟ್ಟಣಕ್ಕೆ ಸರ್ಕಾರ ಕೈಲಿಟ್ಕೊಂಡು ಏನ್ ಕೊಡುಗೆ ಕೊಟ್ರಿ? ಈಗ ನಾನೇನಾದ್ರೂ ಅವತ್ತು ಆರು ವರ್ಷ ಏನು ಈ ರಾಜ್ಯ ಈ ಒಂದು ಕ್ಷೇತ್ರದ ಶಾಸಕರಾಗಿದ್ದೆ, ನಾನು ಈ ಕ್ಷೇತ್ರ ಕೊಟ್ಟಂತ ಕಾರ್ಯಕ್ರಮಗಳನ್ನ ಪ್ರತಿ ಊರೂರಲ್ಲಿ ಗಲ್ಗಲ್ಲಿ ಒಳಗೆ ಒಂದೊಂದು ಕಲ್ಲಾಕ್ಸೋದಾಗಿದ್ರೆ ಪ್ರತಿ ಊರಲ್ಲೂ ಇವತ್ತು ಒಂದೊಂದು ಕಲ್ಲಿರ್ತಿತ್ತು. ನನ್ನ ಹೆಸರು ನೀವು ನೋಡ್ತಿದ್ದೀರಿ. ನಾನು ಅದಕ್ಕೆ ಎಂದೂ ಆದ್ಯತೆ ಕೊಟ್ಟನಲ್ಲ. ನಾನು ಅದಕ್ಕೆ ಹೇಳ್ತಾ ಇರೋದು, ಈಗ ನಾನು ಮಾಡಿರೋ ಕೆಲಸದ್ದು ಪ್ರತಿನಿತ್ಯ ನಿಮ್ಗೆ ಕುರಿಗಿರಿ ಕುಯ್ಸಿ ಊಟ ಹಾಕ್ಸಿದ್ರೆ ನಿಮ್ ಹೃದಯದಲ್ಲಿ ಇರೋದೇ. ನಾನು ಕೆರೆಗೆ ನೀರು ತುಂಬಿಸ್ನಲ್ಲ ನೂರಿಪ್ಪತ್ತು ಕೆರೆಗೆ, ನಾನು ಎಲ್ಲೋ ಒಂದು ಕಾರ್ಯಕ್ರಮ ಮಾಡಲಿಲ್ಲ, ಅದು ನನ್ನ ಹೆಸರು ಬರಲಿಲ್ಲ ಅಷ್ಟೆ. ನಾವು ಒಂದೊಂದು ಕೆರೆ ನೀರು ಬಿಡಿಸಿದ ದಿವಸ ನಾವೇ ನಿಂತು ನೀರು ಬಿಡಿಸಿ ಒಂದೊಂದು ಕುರಿ, ಎರಡೆರಡು ಕುರಿನ ಮೂರ್ ಮೂರು ಕುರಿನ ಹೊಡೆದು ಊಟ ಹಾಕ್ಸಿದ್ರೆ ಆ ಕುಮಾರಣ್ಣ ಕಣ್ಣಿಗೆ ಕಾಣೋದು ಎಲ್ಲಾರು. ಕುಮಾರಣ್ಣ ಏನ್ ಮಾಡ್ದ ಅಂತ. ಇದೆಲ್ಲ ಒಂದು ಭಾಗ ಇರ್ಲಿ ಬಿಡಿ, ಕಣ್ವಾದ್ದು ಇವೆಲ್ಲ ಇರ್ಲಿ. ಈಗ ಚನ್ನಪಟ್ಟಣಕ್ಕೆ ರಾಮನಗರಕ್ಕೆ ಸಪರೇಟ್ ನೀರಾವರಿ ತಂದು ಇವತ್ತು ಇಂಜಿನಿಯರಿಂಗ್ ಕಾಲೇಜ್, ಎಂಥ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇರ್ತಕ್ಕಂಥದ್ದು ರಾಮನಗರದಲ್ಲಿ. ಮೆಡಿಕಲ್ ಕಾಲೇಜ್ ಯಾವತ್ತೂ ಆಗಬೇಕಾಗಿತ್ತು, ಸಾವಿರ ಬೆಡ್ ಹಾಸ್ಪಿಟ್ಲು ಹತ್ತು ವರ್ಷದಿಂದ ಆಗಬೇಕಾಗಿತ್ತು. ಯಾರು ಅದನ್ನೆಲ್ಲ ನಿಲ್ಲಿಸಿದವರು? ಈಗ ಬೇರೆ ಯಾವುದು ಬೇಡ, ಈಗ ನಿಮ್ಮೂರಲ್ಲಿ ಹೊಸಳ್ಳಿ, ಲಕ್ಕೂರು ಹೊಸಳ್ಳಿಲಿ ಅಂತ ಆಸ್ಪತ್ರೆ ಕಟ್ಟಿದೀವಲ್ಲ, ಒಂದು ಡಾಕ್ಟರ್ನ ಹಾಕ್ಸೋ ಯೋಗ್ಯತೆ ಇಲ್ಲ. ಏನು ಬಂದು ಅರ್ಜಿಗಳು ತಗೊಂಡಿದ್ದೇ ತಗೊಂಡಿದ್ದು ತಗೊಂಡಿದ್ದೇ ತಗೊಂಡಿದ್ದು. ಎಂತದು ಮನೆ ಕಟ್ತೀವಿ ಮನೆ ಕಟ್ತೀವಿ, ಕುಮಾರಸ್ವಾಮಿ ಮನೆನೇ ಕೊಡ್ಲಿಲ್ಲ, ಸೈಟ್ ಕೊಡ್ಲಿಲ್ಲ, ಎಲ್ಲ ಹೇಳ್ಕೊಂಡು ಏನಾರ ನಡೆಸೋದು ರಾಜಕಾರಣ. ಇದೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ಮಂಜಣ್ಣಿಗೆ ಏನೋ ಹೇಳ್ತಾ ಇದ್ರು, ರಾಗಿಗೆ ಬೆಂಬಲ ಬೆಲೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಾಲ್ಕು ಸಾವಿರ ರೂಪಾಯಿ ಮಾಡಿದ್ದಾರೆ. ನಾನು ನೋಡಿದೆ ಕೆಲವು ಪತ್ರಿಕೆಯಲ್ಲಿ, ಹಲವಾರು ಭಾಗದಲ್ಲಿ ಇನ್ನೂ ರಾಗಿ ಖರೀದಿ ಕೇಂದ್ರನೇ ಓಪನ್ ಆಗಿಲ್ಲ. ಅದಕ್ಕೆ ಕಾರಣ ಏನ್ ಹೇಳ್ತಾರೆ, ಚೀಲ ಕೊಂಡ್ಕೊಂಡಿಲ್ವ ತಿನ್ನುವೆ, ಚೀಲ ಇನ್ನೂ ಖರೀದಿ ಮಾಡ್ತವ್ರಂತೆ ರಾಗಿ ಚೀಲವ. ಪತ್ರಿಕೆಯಲ್ಲೇ ಬರೆದು ಬರ್ದಿದ್ದೀರಿ. ಇನ್ನು ಇವತ್ತು ಪತ್ರಿಕೆ ತೆಗೀರಿ, ಕಲಬುರಗಿನಲ್ಲಿ ತೊಗರಿ ಬೆಳೆದವರು, ತೊಗರಿ ಬೆಳೆದು ನಷ್ಟಕ್ಕೊಳಗಾಗಿದೆ. ಆ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿ ನಿನ್ನೆ ದಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಎತ್ತು ಗಾಡಿ ಮೆರವಣಿಗೆ ಮಾಡಿದ್ರು. ಇವತ್ತೊಂದು ಸಾವಿರ ಎತ್ತಿನ ಗಾಡಿ ತಗೊಂಡು ನಿಲ್ಲಿಸ್ಕೊಂಡು ಒಂದು ಫೋಟೋ ಕಲಬುರಗಿ ಪತ್ರಿಕೆಯಲ್ಲಿ ಹಾಕೊಂಡವ್ರು. ಇವತ್ತು ಬೆಳಗ್ಗೆ ಬರ್ಬೇಕಾದ್ರೆ ನೋಡ್ತಿದ್ದೆ. ಇದು ಈ ಸರ್ಕಾರದ ಕಾರ್ಯಕ್ರಮ.